ಇನ್ನು ಲಡ್ಡು ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ತಿಮ್ಮಪ್ಪನ ಭಕ್ತರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಲಡ್ಡು ಪ್ರಸಾದ ತುಂಬಾನೇ ಪವಿತ್ರವಾದದ್ದು, ಅಂಥ ಪ್ರಸಾದದಲ್ಲೇ ಈ ರೀತಿಯಾಗಿ ಮಿಶ್ರಣ ಆಗಿರುವಂಥದ್ದು. ಲಡ್ಡು ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ತಿಮ್ಮಪ್ಪನ ಭಕ್ತರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಲಡ್ಡು ಪ್ರಸಾದ ತುಂಬಾನೇ ಪವಿತ್ರವಾದಂಥದ್ದು, ಪ್ರಸಾದದ ಪಾವಿತ್ರ್ಯಕ್ಕೆ ಧಕ್ಕೆಯನ್ನ ತಂದಿದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಭಕ್ತರು. ಈ ಬಗ್ಗೆ ತನಿಖೆಯನ್ನ ಮಾಡಬೇಕು ಅಂತ ಕೂಡ ಆಗ್ರಹವನ್ನ ಮಾಡಿದ್ದಾರೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅನ್ನುವಂಥ ಆಗ್ರಹ ಭಕ್ತರದ್ದು. ತಿರುಪತಿಯಿಂದ ನ್ಯೂಸ್ ಏಟೀನ್ ಗ್ರೌಂಡ್ ರಿಪೋರ್ಟ್ ಇದು. ನ್ಯೂಸ್ ಏಟೀನ್ ಜೊತೆಯಲ್ಲಿ ತಮ್ಮ ಆಕ್ರೋಶವನ್ನ, ನೋವನ್ನ ಹಂಚಿಕೊಂಡಿದ್ದಾರೆ ಭಕ್ತರು. ಈ ರೀತಿಯಾಗಿ ಕಲಬೆರಕೆ ಏನ್ ಮಾಡಲಾಗಿದೆ ಲಡ್ಡುವಿನಲ್ಲಿ, ಅದರ ಬಗ್ಗೆ ಸಂಪೂರ್ಣವಾದಂಥ ತನಿಖೆ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಕೊಡ್ಲೇಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಇದ್ದಾರೆ ಭಕ್ತರು. ಇನ್ನ ತಿಮ್ಮಪ್ಪನ ಭಕ್ತರ ಜೊತೆ ನ್ಯೂಸ್ ಏಟೀನ್ ಮಾತನಾಡಿಸಿದೆ. ಹಾಗಿದ್ರೆ ಭಕ್ತರು ಏನ್ ಹೇಳ್ತಾ ಇದ್ದಾರೆ ನೋಡೋಣ.
ಭಕ್ತಾದಿಗಳ ಭಾವನೆಗೆ ಧಕ್ಕೆ ಆಗೋದಂತೂ ಗ್ಯಾರಂಟಿ. ಅದ್ರ ಬಗ್ಗೆ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟು ಬಂದು ಲಡ್ಡು ತಗೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಬಟ್ ಇಲ್ಲಿ ಮಾಡೋದು ನಮಗೆ ಅದ್ರ ಬಗ್ಗೆ ಏನೋ ಕೂಲಂಕುಷವಾಗಿ ಗೊತ್ತಿಲ್ಲ. ಬಟ್ ಅದ್ರ ಬಗ್ಗೆ ವಿಷಯ ಅವರು ಇಲ್ಲಿ ಟಿ ಟಿ ಡಿ ಅವರು ಅದನ್ನ ಅರಿತ್ಕೊಂಡು ಭಕ್ತಾದಿಗಳು ಇದ್ರ ಬಗ್ಗೆ ಅದನ್ನ ಜಾಸ್ತಿ ಇದನ್ನ ಮಾಡಬಾರ್ದು, ಅದಕ್ಕೆ ತುಂಬ ಇದಾಗುತ್ತೆ, ಭಕ್ತಾದಿಗಳ ಮನಸ್ಸಿಗೆ ತುಂಬ ನೋವಾಗುತ್ತೆ, ಅದನ್ನು ಅವರು ಅರ್ಥ ಮಾಡ್ಕೋಬೇಕಷ್ಟೆ.
ಸಿ ಎಂ ಅವರು ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ನಾವು ಸಮ್ಮತಿಸ್ತೀವಿ. ಆ ವಿಷಯದಲ್ಲಿ ಸತ್ಯತೆ ಇದೆ ಅನ್ಸ ಅನಿಸುತ್ತಿದೆ ನಮಗೂ. ಈ ವಿಷಯದಲ್ಲಿ ದೇವಸ್ಥಾನ ವಿಷಯದಲ್ಲಿ ಅವರು ಮಾಜಿಯವರು ಇರ್ಬೋದು, ಯಾರೇ ಇರ್ಬೋದು, ರಾಜಕಾರಣ ಮಾಡಬಾರ್ದು. ಇದು ಹಿಂದೂಗಳಿಗೆ ದೊಡ್ಡ ಭಾವನೆಗೆ ಧಕ್ಕೆ ಆಗುತ್ತೆ. ಇದು ಇದನ್ನು ಸರಿಯಾಗಿ ಕೋರ್ಟ್ ಮೆಟ್ಲೇರಿ ಅದು ಹೋಗೋ ಅವಶ್ಯಕತೆ ಇಲ್ಲ. ದೇವಸ್ಥಾನದ ಏನಿರುತ್ತೆ ಟಿ ಟಿ ಡಿ ಅವರು ಸರ್ಕಾರದ ವ್ಯವಸ್ಥೆಯಲ್ಲಿ ಬಗೆಹರಿಸ್ಕೊಂಡು ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇನ್ನೂ ಬರೋರಿದ್ದಾರೆ. ಒಂದು ಅನುಕೂಲ ಮಾಡಿಕೊಡ್ಬೇಕು ಭಕ್ತಾದಿಗಳಿಗೆ.
ಇಲ್ಲ, ಇದು ತಪ್ಪು ಇದು. ಯಾಕಂದರೆ ಹಿಂದೂಗಳಿಗೆ ಭಾವನೆಗೆ ಧಕ್ಕೆ ಬಂದಿದೆ ಇವಾಗ. ಅದು ಮಾಡಿದ್ದಾರೆ ಅಂದರೆ ಅದು ಅಕ್ಷಮ್ಯ ಅಪರಾಧ. ಇನ್ನು ಮುಂದಾದರೂ ಈ ರೀತಿ ಆಗದೇ ಇರೋ ಹಂಗೆ ನೋಡಿಕೊಂಡು ಭಕ್ತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ತೀನಿ.
ನಾನು ಆ್ಯಕ್ಚುಲಿ ಇದಕ್ಕಿಂತ ಜಾಸ್ತಿ ಲಡ್ಡು ತಗೋತಾ ಇದ್ದೆ ಯಾವಾಗಲೂ. ಮನೆಯಿಂದನೇ ಹೇಳಿದ್ದಾರೆ ಲಡ್ಡು ತರಬೇಡ ಈ ಸಲ ಅಂತ ಅಂದ್ಬಿಟ್ಟು. ಅದೇ ಇದೆಲ್ಲ ನ್ಯೂಸ್ ಆಯ್ತಲ್ಲ, ಅದನ್ನ ನೋಡಿನೇ ಹೇಳಿದ್ದಾರೆ ಲಡ್ಡು ತರಕೋಬೇಡ ಅಂತ. ಆದರೂ ಇನ್ನು ಪ್ರಸಾದ ಬಿಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ತಗೊಂಡಿದ್ದೀನಿ ಅಷ್ಟೇ. ಇದಕ್ಕಿಂತ ಡಬಲ್ ತ್ರಿಬಲ್ ತಗೊಂಡೋಗ್ತಿದ್ದೆ ಯಾವಾಗಲೂ ನಮ್ಮ ಮನೆಗೆ. ಬಟ್ ಆದರೂ ಈ ಥರ ಮಾಡೋದು ಅದು ತಪ್ಪೇ, ಅವ್ರು ಮಾಡಬಾರ್ದಾಗಿತ್ತು ಆ ಥರ. ಇವ್ರು ರಾಜಕಾರಣಿ ಮಾಡ್ಕೋತಾರೆ, ಅದು ಇದು ಅವ್ರದ್ದು ಆಪೋಸಿಟ್ ಇರ್ತೈತೆ. ಬಟ್ ಅದು ದೇವ್ರನ್ನ ಮಧ್ಯೆ ತರಬಾರ್ದಾಗಿತ್ತು ಅವರು. ಅವರು ಈಗ ಏನಕ್ಕೆ ಆ ಥರ ಮಾಡೋದಂದ್ರೆ, ಅದು ನಮ್ದೇನೋ ಇದು ನಂದಿನಿ ಅದು ಪ್ರೊಡಕ್ಷನ್ ಇದ್ದಿದ್ದು, ಅದ್ರ ಅಮೌಂಟ್ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಇಲ್ಲಿ ಕಡಿಮೆ ಸಿಗ್ತೈತೆ ಅಂತ ಅದೇನೋ ಇದು ಮಾಡಿ ಇದು ಮಾಡಕ್ಕೆ ಹೋಗಿದ್ದಾರೆ, ಅದು ಹಂಗೆಲ್ಲ ಆಗ್ಬಿಟ್ಟಿದೆ.
ಇದು ಭಾರಿ ತಪ್ಪು ಮಾಡಿದಾರೆ, ಭಾರಿ ಅನ್ಯಾಯ. ನನ್ನ ನಮ್ಮ ಹಿಂದುತ್ವ ಪ್ರಕಾರ ತಿರುಪತಿ ಅಂದ್ರೆ ಭಾರಿ ಫೇಮಸ್ ಆಗಿರೋ ದೇವಸ್ಥಾನ. ಅಂತ ದೇವಸ್ಥಾನದಲ್ಲಿ ಈ ಇವರೆಲ್ಲರೂ ಸೇರಿ ಏನೇನೋ ಮೋಸ ಮಾಡ್ತಾ ಇದಾರ. ರೊಕ್ಕ ಸಲುವಾಗಿ ಇವರೆಲ್ಲ ಮಾಡ್ತಾ ಇದಾರ. ಆದರೆ ಅದು ರೊಕ್ಕ ಸೀಮಿತ ಅಲ್ಲ, ಮೇನ್ ದರ್ಶನ ದೇವರು ಮುಖ್ಯ. ಆ ದೇವ್ರನ್ನ ನೆನ್ಸ್ಕೊಂಡ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಆದ್ರೆ ಇವರೆಲ್ಲ ತಪ್ಪು ಕೆಲಸಗಳು ಮಾಡಿ ಇವಾಗೆಲ್ಲ ಅನುಭವಿಸ್ತಾರೆ. ಮುಂದಕ್ಕೆ ದೇವ್ರಿಗೆ ಕಣ್ ತೆಗೆದ್ರೆ ಎಲ್ಲ ಹೋಗ್ಬಿಡ್ತದೆ. ಇವಾಗಲೇ ಅವಾಗಲೇ ಆಲ್ರೆಡಿ ಆಗ್ತಾ ಇದೆ. ಮಳೆ ಬರ್ತಾ ಇದೆ, ತುಫಾನ್ ಬರ್ತಾ ಇದೆ, ಭೂಕಂಪ ಬರ್ತಾ ಇದೆ, ಎಲ್ಲ ರೀತಿಯಲ್ಲಿ ಬರ್ತಾ ಇದೆ. ಆದ್ರೆ ಇವರಿಗೆ ಬುದ್ಧಿ ಬರ್ತಾ ಇಲ್ಲ ಮನ್ಸವ್ರಿಗೆ. ಮತ್ತೆ ಕೆಲವು ಜನ ಇರ್ತಾರ ಹಂಗ.
ಸುಮ್ಮನೆ ಜನ ಆರೋಪ ಮಾಡ್ಬೋದು, ದೇವರಲ್ಲಿ ಆ ಥರ ಮೋಸ ಮಾಡೋಕ್ಕಾಗಲ್ಲ. ದೇವರು ಆ ಥರ ಮೋಸ ಮಾಡಿದ್ರೆ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಕೊಡ್ತಾರೆ. ಆ ಶಿಕ್ಷೆಯಿಂದ ಯಾರು ಹೊರಬರೋಕ್ಕಾಗಲ್ಲ. ಆ ಥರ ಮಾಡಿದ್ರು ಅಕಸ್ಮಾತಾಗಿ ಅದು ಮಾಡದೆ ಹೋಗಿದಂಗೆ ಜನಗಳಿಗೆ ಅನುಕೂಲ ಆಗುವಂತೆ ಲಡ್ಡನ್ನು ಕೊಟ್ಟು ಸಹಕರಿಸ್ಬೇಕು ಅಂತ ಅವರಲ್ಲಿ ಮನವಿ ಮಾಡಿಕೊಂಡು ಇಲ್ಲಿ ಬಂದಿರೋಂಥ ಭಕ್ತಾದಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ದೇವರ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಅದಕ್ಕೆ ಯಾವುದೇ ಅಂಕುಡೊಂಕು ಯಾವುದು ಬರದಂತೆ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.